ಸಮಾಲೋಚನಾ ಸಭೆ ಜಮಖಂಡಿಯ ಪಾಗಾ ಶಾಲೆಯಲ್ಲಿ ಐದು ವಲಯಗಳ ನಲಿ-ಕಲಿ ಶಿಕ್ಷಕರ ಸಮಾಲೋಚನಾ ಸಭೆ ನಡೆಸಲಾಯಿತು. ಈ ಕಾರ್ಯಾಗಾರವು ಅಂಜಿಮ್ ಪ್ರೇಮಜಿ ಫೌಂಡೇಶನ್ ಇವರ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಸಂತೋಷ್ ತಳಕೇರಿ ಶಿಕ್ಷಣ ಸಂಯೋಜಕರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ನಲಿ-ಕಲಿ ತರಬೇತಿಯ ಬೋಧನಾ ಶಿಕ್ಷಕರಿಗೆ ಇವತ್ತು ಸಮಾಲೋಚನೆ ಸಭೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮರಾಠಿ ಪಾಗಾ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಬಹು ಮುಖ್ಯವಾಗಿ ಇಲ್ಲಿ ಐದು ಸಮೂಹ ಸಂಪನ್ಮೂಲ ಕೇಂದ್ರಗಳ ವಲಯದ ಶಿಕ್ಷಕರಿಗೆ ನಲಿ-ಕಲಿ ತರಗತಿಗಳನ್ನು ನೀಡ್ತಾ ಇದ್ದೇವೆ. ಸಮಾಲೋಚನಾ ಸಭೆ ಏನೆಂದರೆ, ಪ್ರತಿ ತರಗತಿ ಕೊನೆಯಲ್ಲಿ ಆಯಾ ಶಿಕ್ಷಕರು ಇಲಾಖೆ ಹಾಕಿಕೊಟ್ಟಿರ್ತಕ್ಕಂತಹ ಆಯೋಜನೆಗಳನ್ನು ಪಾಲನೆ ಮಾಡುವುದರ ಮೂಲಕ ತಮ್ಮದೇ ಆದ ಶೈಲಿಯಲ್ಲಿ ಯಾವ ರೀತಿ ನಾವು ಮಕ್ಕಳಿಗೆ ಬೋಧನೆ ಮಾಡಬೇಕು, ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ವೃದ್ಧಿ ಮಾಡಲಿಕ್ಕೆ ನಾವು ಯಾವ ರೀತಿ ಯೋಜನೆಗಳನ್ನು ಉನ್ನತ ಮಟ್ಟದಲ್ಲಿ ಶಿಕ್ಷಣ ಕೊಡಬೇಕು ಅನ್ನುವ ಸದುದ್ದೇಶದಿಂದ ಸಮಾಲೋಚನೆ ಸಭೆ ಮಾಡುವ ಮೂಲಕ ನೀವು ಮಾಡುವ ಕಾರ್ಯವೈಖರಿ ಶಿಕ್ಷಕರ ವಿಷಯ ಯಾವ ರೀತಿ ಇರುತ್ತದೆ ಎಂದು ಮಾತನಾಡಿದ್ದಾರೆ. ಇನ್ನು ಶಿಕ್ಷಣ ಪ್ರಗತಿಯಲ್ಲಿ ಒಂದು ಮುಗಿಯಲಾರದ ಸಂಪನ್ಮೂಲ ಅಂದರೆ ಅದು ಶಿಕ್ಷಕರು. ಅಂತಹ ಸಂಪನ್ಮೂಲ ಆದಂತಹ ಶಿಕ್ಷಕರು ಇನ್ನಷ್ಟು ಸಂಪತ್ತನ್ನ ಹೆಚ್ಚಿಸಿ ಶಾಲೆಯಲ್ಲಿ ಮಕ್ಕಳ ಕಲಿಕೆಯಲ್ಲಿ ಇನ್ನಷ್ಟು ಆದ್ಯತೆ ಚಟುವಟಿಕೆಯಿಂದ ಕೂಡಿರಬೇಕೆಂದು ಅಂಜಿಮ್ ಫೌಂಡೇಶನ್ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಪ್ರೀತಿ ಅರಬಳ್ಳಿ ಮಾತನಾಡಿದ್ದಾರೆ. ಸಮಾಲೋಚನಾ ಕಾರ್ಯಾಗಾರದಲ್ಲಿ ಶಿಕ್ಷಣ ಸಂಯೋಜಕರಾದ ಸಂತೋಷ್ ತಳಕೇರಿ, ಅಂಜಿಮ್ ಫೌಂಡೇಶನ್ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಪ್ರೀತಿ ಅರಬಳ್ಳಿ, ಶಿವಾನಂದ್ ಕಲ್ಯಾಣಿ, ಮಮದಾಪುರ್, ಎಸ್ಬಿ ಪಲ್ಲೇದ್ ಉಪಸ್ಥಿತರಿದ್ದರು. Bureau report Kalyanappa S Bangi, Annadata Kannada ಸುದ್ದಿವಾಹಿನಿ, ಜಮಖಂಡಿ.
ಅಂದ್ರೆ ಈ ಒಂದು ಸಾಹಿತ್ಯ ಕೊಡ್ತಾರೆ. ಕಾಡಿಗೊಂದು ಟಿವಿ ತರೋಣ. ಏನ್ ಅದು ಸಮೂಹ ಮಾಧ್ಯಮಗಳ ಬಗ್ಗೆ ನಾವು ಮಕ್ಕಳಿಗೆ ಮನವರಿಕೆ ಮಾಡ್ಕೊಡ್ಬೇಕಾಯ್ತು. ಸಮೂಹ ಮಾಧ್ಯಮದ ಬಗ್ಗೆ ಆಲ್ರೆಡಿ ಎಲ್ಲಾ ಮಕ್ಕಳು ಏನಪ್ಪಾ ಅಂದ್ರೆ ಈಗಿನ ಜನರೇಷನ್ ಒಳಗ ಟಿವಿ ಬಳಸ್ತಾರೆ, ಆಮೇಲೆ ಮೊಬೈಲ್ ಐತಿ, ಎಲ್ಲಾರ ಕೈಯಾಗ ಐತಿ. ಬ್ಯಾಂಕಿನ ಬಗ್ಗೆ ಈ ಕುರಿತು ಎಲ್ಲಾ ಮಕ್ಕಳಿಗೆ ಅವ್ರಿಗೆ ಗೊತ್ತಿದ್ದಷ್ಟು ಏನ್ ಮಾಡಪ್ಪ ಅಂದ್ರೆ ಮಕ್ಕಳಲ್ಲಿ ಮೊದಲು ನಾವು ಏನೇನ್ ಐತಿ ಅನ್ನೋದನ್ನ ಕ್ಯಾಚ್ ಮಾಡ್ಕೋಬೇಕಾಯ್ತು. ಆಗ ನಾವು ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನೇ ಏನ್ ಮಾಡೋದಪ್ಪ ಅಂದ್ರೆ ದೊಡ್ಡ ಮೂರನೇ ತರಗತಿ ಮಕ್ಕಳನ್ನ ಒಬ್ಬೊಬ್ರಿಗೆ ಒಂದೊಂದು ವಿಷಯವನ್ನ ಕೊಟ್ಟು ನಾವಿಲ್ಲಿ ಕರೆದು ನಿನಗೆ ಎಷ್ಟು ಗೊತ್ತೈತಿಲ್ಲ, ಸಾಧ್ಯ ಆದಷ್ಟು ಏನಪ್ಪಾ ಅಂದ್ರೆ ಒಂದ್ ಲೈನೇ ಕೇಳ್ರಿ. ಅದು ಟಿವಿ ಅಂದ್ರೆ ಟಿವಿ ಬಗ್ಗೆ ಅದಕ್ಕೆ ಏನ್ ಗೊತ್ತೈತಿ, ಮೊಬೈಲ್ ಮೊಬೈಲ್ ಬಗ್ಗೆ ಅದಕ್ಕೆ ಏನ್ ಗೊತ್ತೈತಿ, ಅದು ಒಳ್ಳೇದಾಗಿರ್ಲಿ ಅಥವಾ ಕೆಟ್ಟದಾಗ್ಲಿ ಮೊದಲ ಹೇಳೋಣ. ಆ ನಂತರ ಅದು ಚಟುವಟಿಕೆ ಐತ್ರಿ, ನಿನಗೆ ಇಷ್ಟವಾದದ್ದು ನಿನಗೆ ಇಷ್ಟ ಇಲ್ಲಾರ್ದದ್ ಮುಂದೆ ಐತ್ರಿ ಇಲ್ಲಿ. ಅದ್ರ ಕಾನ್ಸೆಪ್ಟ್ ಅನ್ನ ನಾವು ಮುಂದೆ ಕ್ಲಿಯರ್ ಮಾಡೋಣ. ಮೊದಲು ಅದ್ರ ಬಗ್ಗೆ ಪೂರ್ಣವಾಗಿ ಮೊಬೈಲ್ ಅಂದ್ರೆ ಮಕ್ಕಳಿಗೆ ಏನ್ ಗೊತ್ತೈತಿ, ಟಿವಿ ಅಂದ್ರೆ ಏನೈತಿ, ಬ್ಯಾಂಕ್ ಅಂದ್ರೆ ಅದ್ರ ಬಗ್ಗೆ ಏನು, ಹಿಂಗ ಸಾಮಾನ್ಯವಾಗಿ ಏನಪ್ಪಾ ಅಂದ್ರೆ ನಾವು ಮಕ್ಕಳಿಗೆ ಒಂದೊಂದು ಇದ್ರ ಬಗ್ಗೆ ಅವ್ರು ಮಾತಾಡಕ ಪ್ರೇರೇಪಣೆ ಮಾಡಿ ಅವ್ರು ಒಂದ ವಾಕ್ಯ ಹೇಳಿ ಒಂದು ಶಬ್ದನ ಹೇಳಿ ಅದ್ರ ಬಗ್ಗೆ ನಾವು ಮಾಡ್ಕೊಂಡು ಮತ್ತೆ ಮುಂದಿನ ಮಗುವಿಗೆ ಹೇಳಕ್ ಅವಕಾಶ ಕೊಟ್ಟು ಇದರಿಂದ ಏನಪ್ಪಾ ಅಂದ್ರೆ ಮಕ್ಕಳಲ್ಲಿ ಮಾತನಾಡೋ ಸಾಮರ್ಥ್ಯನೂ ಬರ್ತೈತಿ, ಅಲ್ಲಿ ಬಂದಾಗ ಧೈರ್ಯನೂ ಬರ್ತೈತಿ. ಆ ರೀತಿ ನಾವು ಮತ್ತೆ ಏನಪ್ಪಾ ಅಂದ್ರೆ ಸ್ವಲ್ಪ ಮಿಂಚು ಪಟ್ಟಿಗಳನ್ನ ಮಾಡ್ಕೊಳ್ಳೋದೈತಿ.
ಸಿಂಹ ಅನ್ನೋದು, ನರಿ ಅನ್ನೋದು, ಈ ರೀತಿ ಮಿಂಚು ಪಟ್ಟಿಗಳನ್ನ ಮಾಡ್ಕೊಂಡು ಆ ಶಬ್ದಕ್ಕೂ ಆ ಪ್ರಾಣಿ ಅಂದಾಗ ಸಿಂಹ ಅಂದ್ರೆ ಯಾವ ರೀತಿ ನಾವು ಬರಿತೀವಿ, ಆ ಮಿಂಚು ಪಟ್ಟಿಯನ್ನ ಮಗುವಿಗೆ ಅಲ್ಲಿ ತೋರಿಸಿದ್ರೆ ಅಕ್ಷರ ಜ್ಞಾನವನ್ನು ಆ ಮಗುವಿಗೆ ಅಲ್ಲಿ ಕಲ್ಪನೆ ಮೂಡ್ತೀರಿ. ನರಿ ಅಂದ್ರೆ ನಾವು ಯಾವ ರೀತಿ ಬರಿತೀವಿ, ನರಿ ಬಾಯ್ಲಿ ಅಂತೀವಿ, ಆ ನರಿ ಮುಖವಾಡನ ಮಗುವಿಗೆ ನಾವಲ್ಲಿ ಹಾಕಿದಾಗ ಓ ನರಿ ಈ ರೀತಿ ಇರುತ್ತೆ. ಮತ್ತೆ ನರಿ ಅಂದಾಗ ನಾವು ನರಿಯನ್ನ ಯಾವ ರೀತಿ ಕನ್ನಡದಲ್ಲಿ ನಾವು ನರಿ ಅಂತ ಬರಿತೀವಿ. ಈ ರೀತಿ ಏನಪ್ಪಾ ಅಂದ್ರೆ ಮಕ್ಕಳಿಗೆ ನಾವು ಮಿಂಚುಪಟ್ಟಿಗಳನ್ನ ಕೊಟ್ಟು ಹಂತ ಹಂತವಾಗಿ ಈ ಕಲಿಕೆಯನ್ನು ಮಾಡ್ಬೋದು. ಈಗ ನಿಮ್ ಕೈಯಾಗ ಎಲ್ಲರ ಕೈಯಾಗ ಸಾಹಿತ್ಯ ಐತಿ ಸರ್. ಈಗ ನಾವು ಜಸ್ಟ್ ಪುಸ್ತಕಗಳನ್ನ ನೋಡೋಣ. ಮೊದಲಿಗೆ ಪುಸ್ತಕದೊಳಗೆ ಇಡೀ ನಾವು ಪುಸ್ತಕವನ್ನು ಮೊದಲು ಮಕ್ಕಳಿಗೆ ಹೇಳ್ಬೇಕಾದ್ರೆ ನಾವು ಅಭ್ಯಾಸ ಮಾಡ್ಬೇಕ್ರಿ. ಈ ಪುಸ್ತಕದಲ್ಲಿ ಮಕ್ಕಳಿಗೆ ನಾವು ಏನನ್ನ ಕಲಿಸ್ಬೇಕಾಗೈತಿ, ಯಾವ್ಯಾವ ಚಟುವಟಿಕೆಗಳನ್ನ ಮೊದಲು ನಾವು ರೂಪಿಸ್ಕೋಬೇಕು. ಮೊದಲು ಪೂರ್ವ ಸಿದ್ಧತೆಯಾಗಿ ಮಕ್ಕಳಿಗೆ ಈ ಜಸ್ಟ್ ಹೋದ ತಕ್ಷಣ ಮಕ್ಕಳೇ ಇವತ್ತು ಕಾಡಿ ನಮ್ದು ಟಿವಿ ತರೋಣ ಪಾಠ ಹೇಳೋಣ ತೆಗೀರಿ ಬರೋಬರ ಪುಸ್ತಕ ನಾವು ಓದ್ಕೋತ ಹೋಗ್ತೀವಿ, ನೀವು ಕೇಳ್ಕೊತ ಹೋಗ್ರಿ, ಆಮೇಲೆ ಪಾಠ ಪ್ರಶ್ನೆ ಉತ್ತರ ಬರ್ರಿ ಅಂದ್ರೆ ಅದು ಕಲಿಕೆ.
ಮೊಲ, ಸಿಂಹ, ಕರಡಿ ಚಿತ್ರಗಳನ್ನು ಹಾಗೂ ಮತ್ತೊಂದು ಡಬ್ಬದಲ್ಲಿ computer, mobile, T V, sound box ಮತ್ತು ರೇಡಿಯೋದ ಚಿತ್ರಗಳನ್ನು ಹಾಕಿ ಡಬ್ಬಗಳನ್ನು ಮಕ್ಕಳ ನಡುವೆ ಇಡುವುದು. ಮಕ್ಕಳು ಒಬ್ಬೊಬ್ಬರಾಗಿ ಬಂದು ಇಷ್ಟದ ಚಿತ್ರವನ್ನು ತೆಗೆದುಕೊಂಡು ಪ್ರಾಣಿಗಳು ಮತ್ತು ಸಮೂಹ ಮಾಧ್ಯಮಗಳು ಎಂದು ತೂಗು ಹಾಕಿರುವ ಬೋರ್ಡುಗಳ ಹತ್ತಿರ ಇಟ್ಟು ತಮಗೆ ಯಾವುದು ಇಷ್ಟವಾಯಿತು ಮತ್ತು ಯಾಕೆ ಎಂದು ಯಾಕೆ ಎಂದು ಮತ್ತು ಯಾವುದು ಇಷ್ಟವಿಲ್ಲ ಯಾಕೆ ಎಂದು ಕೇಳುವ ಮೂಲಕ ಎಲ್ಲ ಮಕ್ಕಳು ಮುಕ್ತವಾಗಿ ಅಭಿಪ್ರಾಯ ವ್ಯಕ್ತಪಡಿಸಲು ಅವಕಾಶ ಮಾಡಿಕೊಡುವರು.
ಎಸ್ ನೋಡಿ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ನಲಿಕಲಿ ತರಗತಿಯ ಬೋಧನಾ ಶಿಕ್ಷಕರಿಗೆ ಇವತ್ತು ಸಮಾಲೋಚನೆ ಸಭೆ. ಈ ಸಮಾಲೋಚನೆ ಸಭೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರಾಠಿ ಪಾಗಾ ಶಾಲೆಯಲ್ಲಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು. ಬಹುಮುಖ್ಯವಾಗಿ ಇಲ್ಲಿ ಐದು ಸಮೂಹ ಸಂಪನ್ಮೂಲ ಕೇಂದ್ರಗಳ ಒಂದು ವಲಯದ ಶಿಕ್ಷಕರಿಗೆ ನಾವು ನಲಿಕಲಿ ತರಗತಿಗಳನ್ನು ನೀಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಸಮಾಲೋಚನೆ ಸಭೆ ಇದು. ಈ ಸಮಾಲೋಚನೆ ಸಭೆ ಏನಂದ್ರೆ ಆ ಪ್ರತಿ ತರಗತಿ ಕೋಣೆಯಲ್ಲಿ ಆಯಾ ಶಿಕ್ಷಕರು ಇಲಾಖೆ ಹಾಕಿಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಅಲ್ಲಿ ಪಾಲನೆ ಮಾಡೋದ್ರ ಮೂಲಕ ತಮ್ಮದೇ ಆದಂಥ ಶೈಲಿಯಲ್ಲಿ ಯಾವ ರೀತಿ ಮಕ್ಕಳಿಗೆ ನಾವು ಪಾಠ ಬೋಧನೆಯನ್ನ ಮಾಡಬೇಕು, ಮಕ್ಕಳ ಒಂದು ಶೈಕ್ಷಣಿಕ ಗುಣಮಟ್ಟವನ್ನು ವೃದ್ಧಿ ಮಾಡಲಿಕ್ಕೆ ನಾವು ಯಾವ ರೀತಿ ಯೋಜನೆಗಳನ್ನ ಹಾಕಿಕೊಂಡು ಆ ನಮ್ಮ ಶಿಕ್ಷಕರ ಒಂದು ಶೈಲಿಯಲ್ಲಿ ಆ ಮಕ್ಕಳಿಗೆ ಉನ್ನತವಾದಂಥ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ಏನು ಸದುದ್ದೇಶ ತಾವು ಇಟ್ಕೊಂಡಿರ್ತೀರಿ, ಅದನ್ನ ತಮ್ಮ ಪ್ರತಿಯೊಂದು ಕ್ಲಾಸ್ ರೂಮ್ನಲ್ಲಿ ಮಾತ್ರ ಮಾಡ್ತಾ ಇರ್ತೀರಿ. ಅದಕ್ಕೆ ನಾವಿಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಇಲಾಖೆಯಿಂದ ಸಮಾಲೋಚನೆ ಸಭೆ ನಡೆಸೋದ್ರ ಮೂಲಕ ನೀವು ಮಾಡ್ತಕ್ಕಂಥ ಕಾರ್ಯವೈಖರಿ ಯಾವ ರೀತಿ ಇರ್ತದ, ಇನ್ನೊಬ್ರು ಮಾಡ್ತಕ್ಕಂಥ ಕಾರ್ಯವೈಖರಿ ಯಾವ ರೀತಿ ಇರ್ತದ, ಕ್ಲಿಷ್ಟಕರ ವಿಷಯಗಳು ಯಾವ ರೀತಿ ಇರ್ತಾವು, ಅಥವಾ ಚಟುವಟಿಕೆಗಳನ್ನ ಆಧರಿಸಿ ಯಾವ ರೀತಿ ನಾವು ಪಠ್ಯ ಬೋಧನೆಯನ್ನ ಮಾಡ್ಬೇಕಾಗಿರ್ತದ. ಯಾಕಂದ್ರೆ ಇದು ನಲಿಕಲಿ ಅಂದ್ರೆ ಬಹುಮುಖ್ಯವಾಗಿರ್ತಕ್ಕಂಥ ಪಾರ್ಟ್ ಇದು. ಯಾಕಂದ್ರೆ ಬಹುಮುಖ್ಯವಾಗಿ ಆ ತಳಪಾಯ ಅಂದ್ರೆ ಒಂದನೇ ತರಗತಿ ಮಗು ಅಲ್ಲಿ ನಾವು ಬಹುಮುಖ್ಯವಾದಂತಹ ಶಿಕ್ಷಣವನ್ನ ಕೊಟ್ಟಿದ್ದೆ ಆದ್ರೆ ಮುಂದೇನಾಗ್ತದಪ್ಪ ಅಂದ್ರೆ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗ್ತಕ್ಕಂಥದ್ದು. ಹಾಗಾಗಿ ಆ ಈ ಒಂದು ಸಮಾಲೋಚನೆ ಸಭೆ ಬಹಳಷ್ಟು ಆ ಉಪಯುಕ್ತವಾಗಿರ್ತಕ್ಕಂಥ ಸಮಾಲೋಚನೆ ಸಭೆ ಅನ್ಕೋತೀವಿ ನಾವು. ಯಾಕಂದ್ರೆ ಒಂದು ಮಗು ಒಂದನೇ ತರಗತಿಗೆ ಅಡ್ಮಿಟ್ ಆದ ಕೂಡಲೇ ನಮ್ಮ ಇಲಾಖೆ ಹೇಳಿದ ಪ್ರಕಾರ ಏನಪ್ಪಾ ಅಂದ್ರೆ ಆ ಮಗು ಶಬ್ದಗಳನ್ನ ಬರಿಬೇಕು ಅಥವಾ ಗುರುತಿಸ್ಬೇಕು, ಅಕ್ಷರಗಳನ್ನ ಗುರುತಿಸ್ಬೇಕು, ಜೊತೆಗೆ ಆ ಸರಳ ಲೆಕ್ಕಗಳನ್ನ ಕೂಡಿಸೋದು, ಕಳೆದು, ಗುಣಾಕಾರ, ಭಾಗಾಕಾರ ಇಂಥವು ಬೇಸಿಕ್ ಅಂದ್ರ ಮೂಲ ಮೂಲಭೂತವಾಗಿರ್ತಕ್ಕಂಥ ಒಂದು ಅಂಶಗಳನ್ನ ಆ ಮಗು ಕಲಿಬೇಕು ಅಂತಕ್ಕಂಥದ್ದು. ಹಾಗಾಗಿ.
ಅನಿಸ್ಬೋದು. ಹೀಗಾಗಿ ಏನು ಮಾಡೋದು, ಮುಖವಾಡಗಳನ್ನ ಆ ಕಾಡಿಗೊಂದು ಟಿವಿ ತರುಣದಲ್ಲಿ ಯಾವ್ಯಾವ ಪಾತ್ರಧಾರಿಗಳಲ್ಲ, ಯಾವ ಪಾತ್ರದಲ್ಲ ಆಯಾ ಪಾತ್ರದ ಮುಖವಾಡಗಳನ್ನು ಮಾಡಿ ಪ್ರತಿ ಆ ಮಗುವಿಗೆ ಹಾಕಿಸ್ಬಿಟ್ಟು ಆ ಮಗುವಿನ ಕಡೆಯಿಂದ ಈಗ ನರಿ ಅಂದ್ರೆ ಏನು ಹೇಳುತ್ತಾ, ಆ ನರಿಯ ಇದು ಮುಖವಾಡ ಹಾಕಿರ್ತಲ್ಲ ಅವ್ನು ಮಾತಾಡೋದು, ಈ ಥರ ಮಾಡಿದ್ರೆ ಮಕ್ಕಳಿಗೆ ಏನಾಗುತ್ತೆ, ಇಫೆಕ್ಟಿವ್ ಆಗುತ್ತೆ. ಅಂದ್ರೆ ಓದೋರೆಲ್ಲ ಕೂತ್ಬಿಟ್ಟು ಇವ್ ನರಿ ಹೇಗಿದ್ಲ, ಹಾಂ ಇವ್ ಹೇಳಿದ್ ನೋಡು, ಅದು ನರಿ ಅನ್ನೋಕ್ಕಿಂತ ಅವ್ನ ಹೆಸರಾದರೂ ಹೇಳಾದರೂ ಆ ಕಾನ್ಸೆಪ್ಟನ್ನು ಏನು ಮಾಡ್ತಾರೆ ನೆನಪಿನಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹೆಚ್ಚಾಗಿ ಏನು ಮಾಡಿದ್ರೆ ಇದರಲ್ಲಿ ಮಕ್ಕಳನ್ನು ಇನ್ವಾಲ್ವ್ ಮಾಡ್ಕೊಂಡು ಈ ಪಾಠವನ್ನು ಬೋಧನೆ ಮಾಡಿದ್ರೆ ಹೆಚ್ಚಾಗಿ ಅವ್ರಿಗೆ ಮಾತನಾಡುವ ಕೌಶಲ್ಯವನ್ನು ಈ ಸಾ ಈ ಪಾಠದಲ್ಲಿ ಇರೋದರಿಂದ ಮಕ್ಕಳನ್ನ ಹೆಚ್ಚಾಗಿ ಇದರಲ್ಲಿ ಏನು ಮಾಡಬೇಕಂದ್ರೆ ತೊಡಗಿಸ್ಕೋಬೇಕಂತ ಹೇಳಿ ಈ ಇದರಿಂದ ತಿಳಿದು ಬರ್ತದೆ.
ನಮಸ್ಕಾರ ಎಲ್ಲರಿಗೂ. ನಾನು ಪ್ರೀತಿ ಅರ್ಬಳಿ ಅಂತ ಅಜಿಂ ಪ್ರೇಮ್ಜಿ ಫೌಂಡೇಶನ್ ದಲ್ಲಿ ರಿಸೋರ್ಸ್ ಪರ್ಸನ್ ಆಗಿ ನಾನು ಜಮಖಂಡಿ ಬ್ಲಾಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಜಿಂ ಪ್ರೇಮ್ಜಿ ಫೌಂಡೇಶನ್ ಇಡೀ ಕರ್ನಾಟಕದಲ್ಲಿ ಹದಿಮೂರು ಜಿಲ್ಲೆಗಳಲ್ಲಿ ತನ್ನ ಕಾರ್ಯವ್ಯಾಪ್ತಿಯನ್ನ ಹೆಚ್ಚಿಸಿಕೊಂಡಿದ್ದು, ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ನಮ್ಮ ಒಂದು ಶಿಕ್ಷಣ ಪಡೆದುಕೊಂಡ್ರೆ ಶಿಕ್ಷಣ ವೆರಿ ಇಂಪಾರ್ಟೆಂಟ್, ದೇಶದ ಪ್ರಗತಿಯಲ್ಲಿ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಮುಗಿಲಾರದ ಒಂದು ಸಂಪನ್ಮೂಲ ಅಂತಂದ್ರೆ ಅದು ಶಿಕ್ಷಕರು. ಅಂತಹ ಸಂಪನ್ಮೂಲ ಆಗಿರುವಂತಹ ಶಿಕ್ಷಕರಿಗೆ ಇನ್ನಷ್ಟು ಸಂಪತ್ತನ್ನ ಹೆಚ್ಚಿಸಿ ಅವ್ರನ್ನ ಉತ್ಕೃಷ್ಟಗೊಳಿಸಿ ಮತ್ತೆ ಶಾಲೆಯಲ್ಲಿ ಏನಪ್ಪಾ ಅಂತಂದ್ರೆ ಒಂದಿಷ್ಟು ಪ್ರಗತಿಯನ್ನ ಉಂಟಾಗೋದನ್ನ ನೋಡೋದಕ್ಕೆ ನಾವಿಲ್ಲಿ ಬಯಸ್ತೀವಿ. ಅಂದ್ರೆ ಗೌರ್ಮೆಂಟ್ ಶಾಲೆಗಳಲ್ಲಿ ಅಂದ್ರೆ ಈಗ ಕನ್ನಡ ಮೀಡಿಯಂ ಮತ್ತು ಗೌರ್ಮೆಂಟ್ ಶಾಲೆಗಳಲ್ಲಿ ಹೆಚ್ಚು ಸಂಪನ್ಮೂಲಗಳು ಹೆಚ್ಚಾಗ್ಬೇಕು, ಮತ್ತೆ ಮಕ್ಕಳ ಕಲಿಕೆಯಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು, ಚಟುವಟಿಕೆಯಿಂದ ಕೂಡಿರ್ಬೇಕು, ಮತ್ತೆ ಮಕ್ಕಳು ಶಾಲೆಗೆ ಬರುವಂತಾಗ್ಬೇಕು. ಯಾವುದೇ ಮಗು ಕೂಡ ಶಾಲೆಗೆ ಬರುವಾಗ ಉತ್ಸಾಹದಿಂದ ನಲಿ ನಲಿತಾ ಕ ಬರ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡು ನಾವು ಈ ರೀತಿಯಾಗಿ ಏನಪ್ಪಾ ಅಂದ್ರೆ ತರಬೇತಿಗಳನ್ನ ಹೆಚ್ಚು ಹೆಚ್ಚು ಹಮ್ಮಿಕೊಳ್ತೀವಿ. ಇದ್ರ ಮುಖ್ಯ ಉದ್ದೇಶ ಏನಂತಂದ್ರೆ ಶಿಕ್ಷಕರಿಗೇನೋ ಗೊತ್ತಿಲ್ಲದನ್ನ ಹೇಳ್ತೀವಿ ಅಂತಲ್ಲ, ಶಿಕ್ಷಕರಿಗೆ ಎಲ್ಲ ಗೊತ್ತಿರುತ್ತೆ, ಆದ್ರೂ ಕೂಡ ಒಬ್ರಿಗೆ ಗೊತ್ತಿರೋದನ್ನ ಇನ್ನೊಬ್ರು ಕೂಡ ಇಲ್ಲಿ ಚರ್ಚೆ ಮಾಡ್ಕೊಂಡು ಇದನ್ನ ನಾವು ಚರ್ಚೆ ಅಂತಾನೆ ಹೆಚ್ಚು ಬಯಸೋದು. ಆ ಚರ್ಚೆ ಮಾಡ್ಕೊಂಡು ಅವರ ಒಂದು ಶಾಲೆಗಳಲ್ಲಿ ವಿಭಿನ್ನವಾಗಿ ಒಂದು ಬಯ ಕಲಿಕೆಯಲ್ಲಿ ತೊಡಗಿಸಿಕೊಂಡಿರ್ತಾರೆ, ಅದನ್ನ ಕೂಡ ಇಲ್ಲಿ ಆ ಹಂಚ್ಕೊಂಡ್ರೆ ಬೇರೆಯವರು ಕೂಡ ಅದನ್ನ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಒಂದು ಇತ್ತೀಚೆಗೆ ನಾವಿಲ್ಲಿ ಪ್ರಗತಿಯನ್ನ ನೋ ತುಂಬಾ ಜಮಖಂಡಿ ಭಾಗದಲ್ಲಿ ತುಂಬಾ ಚೆನ್ನಾಗಿ ನಾವು ಮಾಡ್ತಾ ಇದ್ದಾರೆ ಎಲ್ಲ ಶಿಕ್ಷಕರು. ಇನ್ನೂ ಕೂಡ ಈಗ ಇತ್ತೀಚೆಗೆ ನಾವು ಈ ತರದ ತರಬೇತಿಗಳಲ್ಲಿ ನೋಡಿದಾಗ ಹೆಚ್ಚು ಶಿಕ್ಷಕರು ಇದರಲ್ಲಿ ತೊಡಗಿಸಿಕೊಳ್ಳೋದು, ಪಾಲ್ಗೊಳ್ಳೋದು, ಮತ್ತೆ ಆ ತರಗತಿಯಲ್ಲಿ ಈ ಒಂದು ತರಬೇತಿಯಲ್ಲಿ ತೆಗೆದುಕೊಂಡು ಹೋಗಿದ್ದನ್ನ ಕ್ಲಾಸ್ ರೂಮ್ ದಲ್ಲಿ ಹೋಗಿ ಮಾಡೋದು, ಅದನ್ನ ಮತ್ತೆ ನಮಗ್ ಕಳಿಸ್ತಾರೆ, ನಾವ್ ಹೀಗ್ ಮಾಡಿದೀವಿ ನೋಡಿ ಅಂತ ಕಳಿಸಿದಾಗ ನಮ್ಗ್ ಖುಷಿ ಆಗತ್ತೆ. ಅದನ್ನ ನಾವು ಇನ್ನೊಬ್ರು ಕಳಿಸಿದಾಗ ಅದನ್ನು ನೋಡಿ ಮತ್ತೆ ಮತ್ತೆ ಬೇರೆ ಬೇರೆಯವರು ಬೇರೆ ರೀತಿಯಲ್ಲಿ ಮತ್ತೆ ಅವ್ರು ಅದನ್ನೇ ಕೂಡ ಏನೇನ್ ಮಾಡ್ತಾರೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಇನ್ನೊಂದು ರೀತಿಯಲ್ಲಿ ಮಾಡೋದನ್ನ ನಾವು ನೋಡ್ತಾ ಇದೀವಿ. ಒಟ್ಟಾರೆ ಈ ರೀತಿಯಾಗಿ ಆಕ್ಟಿವಿಟೀಸ್ ಬೇಸ್ಡ್ ಮೇಲೆ ಒಂದು ಆ ಆಕ್ಟಿವಿಟೀಸ್ ಬೇಸ್ಡ್ ಮೇಲೆ ಕಲಿಕೆಯಲ್ಲಿ ಇಂಪ್ರೂವ್ಮೆಂಟ್ ಆಗೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಒಂದು ಒಂದು ತ- ಕ- ಕ- ಸರ್ಕಾರಿ ಶಾಲೆಗಳಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು, ಬೆಳವಣಿಗೆ ಆಗ್ಬೇಕು, ಮಕ್ಕಳು ಶಾಲೆಗಳಿಗೆ ಉಚಿತವಾಗಿ ಬರಬೇಕು. ವೆರಿ ಇಂಪಾರ್ಟೆಂಟ್, ಒಂದು ದೇಶಕ್ಕೆ ಇಂಪಾರ್ಟೆಂಟ್ ಬೇಕಾಗಿರೋದು ಶಿಕ್ಷಣ ಮತ್ತು ಆರೋಗ್ಯ. ಈ ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಕೂಡ ಉಚಿತವಾಗಿ ಆ, ಸಿಕ್ಕರೆ ದೇಶದ ಪ್ರಗತಿ ಆಟೋಮೆಟಿಕ್ ಆಗಿ ಹೆಚ್ಚಾಗಿ ಆಗತ್ತೆ. ಎಲ್ಲಿ ಆ, ಈಗ ಉಚಿತ ಶಿಕ್ಷಣ ಅನ್ಕೂಡ್ಲೆ ಬೇರೆಯವರು ಅದನ್ನ ನೋಡೋ ರೀತಿ ಬೇರೆ ಇದೆ. ಬಟ್ ನಮ್ ಕನ್ನಡ ಶಾಲೆಗಳಲ್ಲಿ ಹಾಗಲ್ಲ. ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಉಚಿತವಾಗಿ ಶಿಕ್ಷಣ ಅಂತಂದ್ರೆ ಇಲ್ಲಿ ಎಲ್ಲವನ್ನ ನಾವು ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಮಕ್ಕಳಿಗೆ ಆಹಾರ ಕೊಡ್ತೀವಿ, ನ್ಯೂಟ್ರಿಷನ್ ಫುಡ್ ಇರುತ್ತೆ, ಎಲ್ಲ ಇರುತ್ತೆ, ಶೂಸ್ ಎಲ್ಲ ಇರುತ್ತೆ, ಬುಕ್ಸ್ ಕೂಡ. ಇಲ್ಲಿ ಏನಾಗ್ತಾರೆ, ಅತ್ಯಂತ ಈಗ ಯಾರ್ಯಾವ ದಾನಿಗಳು ಕೊಡೋರಿದ್ರು ಕೂಡ ನಮ್ ಶಿಕ್ಷಕರು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಅದು ಎಲ್ಲ ದೊರಕಿಸೋಗ್ ಮಾಡ್ತಾರೆ. ಅತ್ತೆ ಉತ್ಕೃಷ್ಟವಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ಎಜುಕೇಶನ್ ಕೂಡ ಆಗ್ತಾ ಇದೆ.